ಹಾಯ್, ನಮಸ್ಕಾರ. Suhasini Kannada vlog ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. Welcome back to my channel. Good morning friends ಎಲ್ಲರಿಗೂ. ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಲಂಚಲ್ಲಿ ಅವರಿಗೆ ರೈಸ್ ಐಟಮ್ ಕೊಡ್ತಾ ಇದ್ದೀನಿ, ವೆಜಿಟೇಬಲ್ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಮೊದಲನೇದಾಗಿ ಮಿಕ್ಸರ್ ಜಾರ್ಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಜೀರಿಗೆ ಮತ್ತು ಟೊಮೆಟೊನ ಹಾಕ್ಕೊಂಡು ನೀರು ಹಾಕೋದನ್ನೇ ನೋಡಿ ಈ ಥರ ನಾನು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇದು ಪೇಸ್ಟ್ ರೆಡಿಯಾಗಿದೆ. ನೆಕ್ಸ್ಟ್ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ನಾನಿಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೋತಾ ಇದ್ದೀನಿ. ಬೇಕಾದರೆ ನೀವು ಬರೀ ಎಣ್ಣೆಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಆಮೇಲೆ ಮಸಾಲದಲ್ಲಿ ಪಲಾವ್ ಎಲೆ ಮತ್ತು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಅದ್ರ ಬದಲಾಗಿ ಬೇರೆ ಯಾವುದಾದ್ರೂ ಖಡ ಮಸಾಲಾನ ಯೂಸ್ ಮಾಡಿ. ನಾನು ಬರೀ ಎರಡೇ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಸ್ಲೈಸಲ್ಲಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಈ ಥರ ಲೈಟಾಗಿ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನಾವು ಮಿಕ್ಸರ್ ಜಾರಲ್ಲಿ ರುಬ್ಬಿಟ್ಕೊಂಡಂಥ ಮಸಾಲಾನ ಹಾಕ್ಕೊಂಡು ಇವಾಗ ಮಸಾಲದು ಕೂಡ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಮಸಾಲ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇವಾಗ ಇದಕ್ಕೆ ಡ್ರೈ ಮಸಾಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪೌಡರ್ ಮತ್ತು ಸ್ವಲ್ಪ ಅರಿಶಿಣ. ಮಸಾಲದ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಮಸಾಲದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ತರಕಾರಿ ಹಾಕ್ಕೋತಾ ಇದ್ದೀನಿ. ಕ್ಯಾರೆಟ್, ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೋತಾ ಇದ್ದೀನಿ. ಬೇಕಾದರೆ ನೀವು ಇದ್ರ ಜೊತೆ ಆಲೂಗಡ್ಡೆ ಕೂಡ ಹಾಕ್ಕೋಬೋದು. ತರಕಾರಿ ಹಾಕದೆ ಹಾಗೆ ಕೂಡ ನೀವು ಮಾಡ್ಕೋಬೋದು. ಸೊ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀನಿ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ತರಕಾರಿ ಕೂಡ ಹಾಕಿದ್ದೀನಿ. ತರಕಾರಿ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದ್ರದ್ದು ಕೂಡ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನೆಕ್ಸ್ಟ್ ಇವಾಗ ತೊಳೆದಿಟ್ಕೊಂಡಂಥ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ನಾರ್ಮಲ್ ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಮಸಾಲ ಅಲ್ಲಿ ಮತ್ತು ತರಕಾರಿ ಜೊತೆ ಸುಮಾರು ಒಂದು ನಿಮಿಷ ಈ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅನ್ನ ಚೆನ್ನಾಗಿ ನಿಮಗೆ ಉದುರು ಉದುರಾಗಿ ಆಗುತ್ತೆ. ತಕ್ಷಣಕ್ಕೆ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಚೆನ್ನಾಗಿ ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ನೀರನ್ನು ಹಾಕ್ಕೊಳ್ಳಿ. ಒಂದು ಬಟ್ಲು ಅಕ್ಕಿಗೆ ಎರಡು ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಬಾಸುಮತಿ ಅಕ್ಕಿಯಿಂದ ಮಾಡ್ತೀರಾ ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಇದೆ. ಒಂದಕ್ಕೆ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ಕುಕ್ಕರ್ದ ಲಿಡ್ಡನ್ನು ಕ್ಲೋಸ್ ಮಾಡಿ ಕುಕ್ಕರ್ಗೆ ಒಂದು ವಿಸಿಲನ್ನು ಕೂಗಿಸ್ಕೋತೀನಿ. ಹಾಗೆ ಬೆಳಿಗ್ಗೆ ತಿಂಡಿಗೆ ನಾನಿಲ್ಲಿ ಶೇಂಗಾ ಚಟ್ನಿ ಮತ್ತು ದೋಸೆನ ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿದು ರೆಸಿಪಿ ಆಲ್ರೆಡಿ ಎಷ್ಟೋ ಸರ್ತಿ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇದನ್ನೇನು ತೋರಿಸಿಲ್ಲ ನಿಮಗೆ, ಜಸ್ಟ್ ಬರೀ ಹೇಳಿಬಿಡ್ತೀನಿ ನಾನು ಏನೇನೆಲ್ಲ ಹುರ್ಕೊಂಡಿದ್ದೀನಿ ಅಂತ. ಶೇಂಗಾ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಜೀರಿಗೆ ಇಷ್ಟು ಹಾಕ್ಕೊಂಡು ಎಣ್ಣೆಯಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇವಾಗ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿ ಸ್ವಲ್ಪ ಇದನ್ನು ರುಬ್ಕೊಂಡಿದ್ದೀನಿ. ಅದಾದ ನಂತರ ನಾರ್ಮಲಿ ಒಗ್ಗರಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗು, ಮತ್ತು ಕೊತ್ತಂಬರಿ, ಕರಿಬೇವು. ಹಾಗೆ ಕಲರ್ ಬರಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಕೂಡ ಹಾಕಿದ್ದೀನಿ ಒಗ್ಗರಣೆಯಲ್ಲಿ. ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಅದಾದ ನಂತರ ಮಿಕ್ಸರ್ ಜಾರಲ್ಲಿ ರುಬ್ಬಿರೋವಂಥ ಚಟ್ನಿನ ಹಾಕ್ಕೊಂಡ್ಬಿಟ್ಟು ನಿಮಗೆ ಚಟ್ನಿ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳುವಾಗಬೇಕು ನೋಡ್ಕೊಂಡ್ಬಿಟ್ಟು ನೀರನ್ನು ಹಾಕ್ಕೊಳ್ಳಿ. ಸೊ ದೋಸೆ ಜೊತೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಇದು ಗಟ್ಟಿಯಾಗಿಯೇ ಮಾಡ್ತಾಯಿದ್ದೀನಿ ನಾನು. ಇದು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಎರಡು ದಿವಸ ತನಕ ನೀವು ಇದನ್ನು ಇಟ್ಕೊಂಡು ತಿನ್ಬೋದು. ನಾವೆಲ್ಲ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀವಲ್ಲ, ಸೊ ಹಾಗಾಗಿ ಅದು ಬೇಗ ನಿಮಗೆ ಹಾಳಾಗೋದಿಲ್ಲ. ಸೊ ಆರಾಮಾಗಿ ನೀವು ಲಂಚ್ ಬಾಕ್ಸಲ್ಲಿ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈವನ್ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಎರಡು ದಿವಸದ ತನಕ ಕೂಡ ತಿನ್ಬೋದು. ಇಲ್ಲಿ ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿದೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಗಟ್ಟಿಯಾಗಿತ್ತು ಹಿಟ್ಟು, ಹಾಗಾಗಿ ನಾನು ಅಡುಗೆ ಸೋಡಾ ಏನು ಹಾಕೋದಿಲ್ಲ, ಜಸ್ಟ್ ಬರೀ ಉಪ್ಪು ಮತ್ತು ನೀರು ಅಷ್ಟೇ ಹಾಕೋತೀನಿ. ಇವಾಗ ದೋಸೆ ತವಾ ಬಿಸಿ ಆದಮೇಲೆ ಎಣ್ಣೆ ತಿನ್ನು ಹಚ್ಕೊಳ್ಳೋದಿಲ್ಲ ತವಾಗೆ. ನಾನು ಡೈರೆಕ್ಟ್ ಹಾಗೆ ದೋಸೆನ ಹಾಕಿಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಬದಲಾಗಿ ನೀವು ಇಲ್ಲಿ ತುಪ್ಪ ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಚಳಿ ಇದೆಯಲ್ಲ, ಆದರೂ ಕೂಡ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬುತ್ತಂದರೆ ಅಷ್ಟೇ ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿ ಕೂಡ ಆಗುತ್ತೆ. ನೋಡಿ ಅಷ್ಟರಲ್ಲಿ ಕುಕ್ಕರ್ಗೆ ಒಂದು ವಿಸಿಲ್ ಕೂಗಿದಾಯಿತು, ಕುಕ್ಕರ್ ಕೂಡ ತಣ್ಣಗಾಗಿದೆ. ಸೊ ಇವಾಗ ಲಿಡ್ಡನ್ನು ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ ರೈಸ್ ಯಾವ ಥರ ಆಗಿದೆ ಅಂತ. ಇನ್ನೂ ಬಿಸಿ ಇದೆಯಲ್ಲ, ಸೊ ಹಾಗಾಗಿ ನಿಮಗೆ ಈ ಥರ ಕಾಣಿಸ್ತಾ ಇದೆ. ಆರಿದ ಮೇಲೆ ನಿಮಗೆ ಇದು ಅನ್ನ ಇನ್ನೂ ಉದುರು ಉದುರಾಗಿ ಚೆನ್ನಾಗಿರುತ್ತೆ. ಸೊ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಮತ್ತೆ ನಂದು ಉಳಿದಿರುವಂತಹ ಕೆಲಸಗಳೆಲ್ಲ ಏನಿರುತ್ತೆ ಅದನ್ನು ನಾನು ಕಂಪ್ಲೀಟ್ ಮಾಡ್ಕೋತೀನಿ. ಮನೆಯಲ್ಲಿ ಇದ್ದರೆ ಕೆಲಸ ಮುಗಿದಿದೆ ಅಂತ ಅನ್ನಂಗೆ ಇಲ್ಲ. ಸೊ ಒಂದಾದಮೇಲೆ ಒಂದು ಹಾಗೆ ಇದ್ದೇ ಇರುತ್ತೆ. ಬೆಳಗ್ಗೆ ಟೈಮಲ್ಲಿ ನಾನು ಲಂಚ್ ಬಾಕ್ಸ್ಗೆ ಕೊಡೋದಕ್ಕೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಮಾತ್ರ ನಾನು ಮಾಡ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ನಾನು ಮತ್ತೆ ಫ್ರೆಶ್ಶಾಗಿ ಅಡುಗೆನ ಮಾಡ್ತೀನಿ. ಸೊ ಒಟ್ಟಿಗೆ ಒಂದೇ ಸರ್ತಿ ಮಾಡಿಡೋದಿಲ್ಲ ನಾನು. ಇವಾಗಂತೂ ತುಂಬಾ ಚಳಿ ಇದೆ, ಹಾಗಾಗಿ ಆರಿದ ಮೇಲೆ ಯಾರೂ ಕೂಡ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾನು ಬಿಸಿ ಬಿಸಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಾತ್ರ ಮಾಡ್ತೀನಿ. ಹಾಗೆ ಮಸಾಲ ಡಬ್ಬ ಎಲ್ಲ ನಾನು ರಾತ್ರಿ ಎಲ್ಲ ತೊಳೆದಿಟ್ಟಿದ್ದೆ, ಇವಾಗ ಇದೆಲ್ಲ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಬೇಸಿಕ್ ನಮಗೆ ರೆಗ್ಯುಲರಾಗಿ ಅಡುಗೆ ಮಾಡೋದಕ್ಕೆ, ಪಲ್ಯಗಳೆಲ್ಲ ಮಾಡೋದಕ್ಕೆ ಯಾವ್ಯಾವ ಮಸಾಲೆಗಳನ್ನು ಬೇಕು ಅದೆಲ್ಲ ಕೂಡ ನಾನು ಇದರಲ್ಲೆಲ್ಲ ಅರೇಂಜ್ ಮಾಡ್ಕೊಂಡು ಇಟ್ಕೋತೀನಿ. ಯಾಕಂದರೆ ಪಲ್ಯ ಮಾಡಬೇಕಾದ್ರೇನು ಎಲ್ಲ ಕಡೆ ಹುಡುಕಾಡೋದು ಬೇಕಾಗಲ್ಲ. ಹಾಗೆ ಪ್ರತಿಯೊಂದು ಒಂದೊಂದು ಡಬ್ಬ ತೊಗೊಂಡು ಹಾಕೋದಕ್ಕೆ ಕೂಡ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಸೊ ಈ ಥರ ಎಲ್ಲ ಒಟ್ಟಿಗೆ ಒಂದೇ ಕಡೆ ನಾವು ರೆಡಿ ಮಾಡಿಟ್ಟಾಗ ಮತ್ತು ನಮ್ಮದು ಟೈಮು ಕೂಡ ಸೇವ್ ಆಗುತ್ತೆ, ಹಾಗೇನು ಅಡುಗೆ ಕೂಡ ಬೇಗ ಬೇಗನೆ ಮಾಡ್ಕೋಬೋದು. ಸೊ ಇವಾಗ ನಾನು ಎಲ್ಲದರಲ್ಲಿ ಕೂಡ ನಮ್ಮದು ಬೇಸಿಕ್ ರೆಗ್ಯುಲರಾಗಿ ಯೂಸ್ ಮಾಡುವಂತಹ ಮಸಾಲ ಮಸಾಲಗಳನ್ನೆಲ್ಲ ಹಾಕಿಡ್ತೀನಿ. ಸಾಸಿವೆ ಮತ್ತು ಜೀರಿಗೆ ಎರಡು ಒಟ್ಟಿಗೆ ಹಾಕಿದ್ದೀನಿ. ಕೆಲವೊಂದು ಪಲ್ಯಗಳಿಗೆ ನಾವು ಎರಡು ಕೂಡ ಹಾಕ್ತೀವಲ್ಲ, ಸೊ ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಸೇಮ್ ಕ್ವಾಂಟಿಟಿಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಖಾರದ ಪುಡಿ ಮತ್ತು ಇನ್ನೂ ಒಂದು ಮಸಾಲ ಖಾರ ಅಂತ, ಇದು ನಮ್ಮದು ಉತ್ತರ ಕರ್ನಾಟಕದ ಮಸಾಲ ಖಾರ. ಬೇಸಿಕ್ ಪಲ್ಯಗಳಿಗೆಲ್ಲ ಅಂದರೆ ಬದನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯಕ್ಕೆ ಈ ಥರದ ಪಲ್ಯಗಳಿಗೆಲ್ಲ ನಾನು ಮಸಾಲ ಖಾರನೇ ಹಾಕ್ತೀನಿ.
ಅದಾದ ನಂತರ ಗರಂ ಮಸಾಲ ಮತ್ತು ಜೀರಾ ಪೌಡರ್. ನೋಡೋದಕ್ಕೆ ಎರಡು ಮಸಾಲ ಕೂಡ ಸ್ವಲ್ಪ ಸೇಮ್ ಒಂದೇ ಥರನೇ ಕಾಣಿಸುತ್ತೆ. ಕೆಲವೊಂದು ಪಲ್ಯಗಳಿಗೆ ಮಾತ್ರ ಇದನ್ನು ಹಾಕ್ತೀವಿ, ಅಂದರೆ ಗ್ರೇವಿಗಳೆಲ್ಲ ಮಾಡಬೇಕಾದ್ರೆ ಹಾಕ್ತೀವಿ ಅಷ್ಟೇ. ಸೊ ಇದು ಎರಡೂ ಕೂಡ ನಾನು ಒಟ್ಟಿಗೆ ಸೇಮ್ ಕ್ವಾಂಟಿಟಿಲಿನೇ ಈ ಥರ ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸೊ ಎರಡು ಸೆಪ್ರೇಟ್ ಸೆಪ್ರೇಟಾಗಿ ಇಡ್ಬೋದು, ಆದರೆ ಈ ಥರ ಒಟ್ಟಿಗೆ ಹಾಕಿಡೋದ್ರಿಂದ ಟೈಮ್ ಸೇವ್ ಆಗುತ್ತೆ ನಮ್ಮದೇ. ಹಾಕಬೇಕಾದ್ರೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎರಡು ಹಾಕ್ಕೊಂಡ್ರೆ ಸಾಕು, ಎರಡು ಇದರಲ್ಲಿನೇ ಬಂದುಬಿಡುತ್ತೆ. ನಿಮಗೆ ಮಾರ್ಕೆಟಲ್ಲಿ ಕೂಡ ಸೇಮ್ ಜೀರಾ ಪೌಡರ್ ಮತ್ತು ಗರಂ ಮಸಾಲ ಮಿಕ್ಸ್ ಇರೋದು ಕೂಡ ಸಿಗುತ್ತೆ. ಇಲ್ಲಾಂದರೆ ಈ ಥರ ತೊಗೊಂಡು ಬಂದು ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇದು ಕೂಡ ಮಿಕ್ಸ್ ಆಯಿತು. ಆಮೇಲೆ ಧನಿಯಾ ಪೌಡರ್ ಬಂದುಬಿಟ್ಟು ಕೆಲವೊಂದು ಪಲ್ಯಗಳಿಗೆ ನಾನು ಧನಿಯಾ ಪೌಡರ್ ಮಾತ್ರ ಹಾಕ್ತೀನಿ, ಎಲ್ಲದಕ್ಕೂ ಗರಂ ಮಸಾಲ ಜೀರಾ ಪೌಡರ್ ಹಾಕೋದಿಲ್ಲ. ಜಸ್ಟ್ ಬರೀ ಒಂದೊಂದು ಪಲ್ಯಗಳಿಗೆ ಅಷ್ಟೇ ಹಾಕ್ತೀನಿ ನಾನು. ಸೊ ಜಾಸ್ತಿ ಧನಿಯಾ ಪೌಡರ್ ಯೂಸ್ ಮಾಡೋದ್ರಿಂದ ನಾನು ಧನಿಯಾ ಪೌಡರ್ ಈ ಥರ ಸೆಪ್ರೇಟಾಗಿ ಹಾಕ್ತಾಯಿದ್ದೀನಿ. ಕೆಳಗಡೆ ಒಂದು ಟಿಶ್ಯೂ ಹಾಕಿದ್ದೀನಿ ನಾನು, ಯಾಕಂದರೆ ಏನಾದರೂ ಮಸಾಲ ಚೆಲ್ಲಿದ್ರೆ ಕೆಳಗಡೆ ಡಬ್ಬಿಯಲ್ಲಿ ಚೆಲ್ಲಬಾರ್ದು, ಟಿಶ್ಯೂ ಪೇಪರಲ್ಲಿ ಇರಲಿ ಅಂತ. ಆಮೇಲೆ ಎಲ್ಲ ತೆಗೆದ್ಬಿಟ್ಟು ಜಸ್ಟ್ ಬರೀ ಟಿಶ್ಯೂ ಪೇಪರ್ ಒಂದು ಥ್ರೋ ಮಾಡಿದ್ರೆ ಸಾಕು, ತಿರ್ಗಾ ಮತ್ತೆ ಡಬ್ಬ ತೊಳಿಬೇಕಂತ ಏನು ಬೇಕಾಗಲ್ಲ ನಿಮಗೆ. ಆಮೇಲೆ ಅರಿಶಿನ, ಅರಿಶಿಣ ಅಂತೂ ಎಲ್ಲದಕ್ಕೂ ಬೇಕೇ ಬೇಕು. ಸೊ ಇದನ್ನು ಕೂಡ ಸೆಪ್ರೇಟಾಗಿ ಹಾಕ್ತಾಯಿದ್ದೀನಿ. ಸೊ ಈ ಥರ ಬೇಸಿಕ್ ರೆಗ್ಯುಲರಾಗಿ ಬೇಕಾಗಿರುವಂಥ ಮಸಾಲೆಗಳೆಲ್ಲ ಹಾಕಿಡ್ತೀನಿ. ಹಾಗೆ ಕೆಲವೊಂದು ಪಲ್ಯಗಳಿಗೆ ಮತ್ತು ರಸಮೆತ್ತೆಲ್ಲ ಮಾಡಬೇಕಾದ್ರೆ ಬರೀ ಜೀರಿಗೆ ಮಾತ್ರ ಹಾಕ್ತೀವಿ, ಹಾಗಾಗಿ ಜೀರಿಗೆನ ಸೆಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಈ ಥರ ನಂದು ಮಸಾಲ ಡಬ್ಬ ರೆಡಿ ಆಯಿತು. ಸೊ ನಿಮಗೆ ನಂದು ಮಸಾಲ ಡಬ್ಬ ಹೇಗೆ ಅನ್ನಿಸ್ತು ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತು ನೀವು ಯಾವ ಥರ ಅರೇಂಜ್ ಮಾಡ್ತೀರಾ ಅದನ್ನು ಕೂಡ ಹೇಳಿ. ಬೆಳಗ್ಗೆದೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಮತ್ತು ಇವಾಗ ಮಧ್ಯಾಹ್ನಕ್ಕೆ ಅಡುಗೆದು ತಯಾರಿನ ಮಾಡ್ಕೋತಾ ಇದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ, ದಿನಾನೂ ರೊಟ್ಟಿ ಚಪಾತಿ ಈ ಥರ ಮಾಡಿ ತುಂಬಾ ಬೋರ್ ಆಗಿರುತ್ತೆ, ಹಾಗಾಗಿ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಪಾವ್ ಬಜ್ಜಿ ಮಾಡ್ತಾಯಿದ್ದೆ. ಸೊ ಹೋಗಿಬಿಟ್ಟು ನಾನು ತರಕಾರಿ ಎಲ್ಲ ಫ್ರೆಶ್ಶಾಗಿ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದು ಇವಾಗ ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಬೀಟ್ರೂಟ್ದು ಮೇಲುಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇವಾಗ ಒಂದು ಸತಿ ಚೆನ್ನಾಗಿ ಇದನ್ನು ತೊಳ್ಕೊಂಬಿಡ್ತೀನಿ. ಸೊ ಕ್ವಾಂಟಿಟಿ ಬಂದುಬಿಟ್ಟು ನಾನು ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟು ತರಕಾರಿನ ತೊಗೊಂಡಿದ್ದೀನಿ. ಆಲೂಗಡ್ಡೆ ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕೋತಾ ಇದ್ದೀನಿ, ಬೇಕಾದರೆ ನೀವು ಇಲ್ಲಿ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ತರಕಾರಿ ಥರ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡಾದಮೇಲೆ ಇವಾಗ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಟ್ ಮಾಡಿರುವಂಥ ತರಕಾರಿ ಎಲ್ಲ ಹಾಕಿ ಸ್ವಲ್ಪ ಹಸಿ ಬಟಾಣಿ, ಫ್ರೆಶ್ ಹಸಿ ಬಟಾಣಿ ಇವಾಗ ಮಾರ್ಕೆಟಲ್ಲಿ ಬರ್ತಾ ಇದೆ, ಹಾಗಾಗಿ ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ದು ಲಿಡ್ಡನ್ನು ಕ್ಲೋಸ್ ಮಾಡಿ ಕುಕ್ಕರ್ಗೆ ನಾನಿಲ್ಲಿ ಮೂರಿಂದ ನಾಲ್ಕು ವಿಸಿಲನ್ನು ಕೂಗಿಸ್ಕೋತೀನಿ. ತರಕಾರಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ವಿಸಿಲನ್ನು ಕೂಗಿಸ್ಕೊಳ್ಳಿ.
ಅದಾದ ನಂತರ ಪಾವ್ ಬಜ್ಜಿ ಅಂತ ಅಂದರೆ ಈರುಳ್ಳಿ ಅಂತೂ ಜಾಸ್ತಿ ಬೇಕದಕ್ಕೆ. ಹಾಗಾಗಿ ಈರುಳ್ಳಿದೆಲ್ಲ ಸಿಪ್ಪೆತೆಲ್ಲ ತೆಗೆದುಬಿಟ್ಟು ರೆಡಿ ಮಾಡಿ ಇಟ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೆಟೊ ಬಂದುಬಿಟ್ಟು ಇಲ್ಲಿ ಮೂರಿಂದ ನಾಲ್ಕು ತೊಗೊಂಡಿದ್ದೀನಿ. ಸೊ ನಾಟಿ ಟೊಮೆಟೊ ಆದರೆ ಸ್ವಲ್ಪ ಹುಳಿ ಇರುತ್ತೆ, ನಾನಿಲ್ಲಿ ಫಾರಮ್ ಟೊಮೆಟೊ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೆಟೊನ ಯೂಸ್ ಮಾಡಿ, ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಐದರಿಂದ ಆರು ಮೀಡಿಯಮ್ ಸೈಜು ಟೊಮೆಟೊದು ಪ್ಯೂರಿನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟರಲ್ಲಿ ನಮ್ಮದು ಕುಕ್ಕರು ಕೂಡ ತಣ್ಣಗಾಗಿದೆ, ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ, ಫುಲ್ ಸಾಫ್ಟಾಗಿ ಆಗಿದೆ. ಇವಾಗ ತರಕಾರಿನ ಸೆಪ್ರೇಟ್ ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೀರ ಸಮೇತ ನೀವು ಹಾಗೆ ಸ್ಮ್ಯಾಶ್ ಮಾಡಿದ್ರೆ ನಿಮ್ಗೆ ಅಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗೋದಿಲ್ಲ. ಸೊ ಹಾಗಾಗಿ ನೀರು ಸೆಪ್ರೇಟ್, ತರಕಾರಿ ಸೆಪ್ರೇಟ್ ಈ ಥರ ಮಾಡ್ಕೊಳ್ಳಿ. ಈ ನೀರನ್ನು ನೀವು ಹಾಗೆ ಎತ್ತಿಟ್ಕೊಳ್ಳಿ, ಮತ್ತು ನಿಮಗೆ ಈ ನೀರು ಯೂಸ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಅದಾದ ನಂತರ ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಬೆಣ್ಣೆ. ಬೆಣ್ಣೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಬೆಣ್ಣೆ ಬದಲಾಗಿ ತುಪ್ಪ ಕೂಡ ಹಾಕೋಬೋದು. ಆಮೇಲೆ ಒಂದೇ ಒಂದು ಚಿಟಿಕೆಯಷ್ಟು ಹಿಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ, ಮೀಡಿಯಮ್ ಸೈಜಲ್ಲಿ ನಾನು ಮೂರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜೊತೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತೀನಿ. ಸೊ ಇದ್ರದ್ದು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸುಮಾರು ಒಂದು ನಿಮಿಷ ಬೇಕು. ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೀಡಿಯಮ್ ಟು ಲೋಲಿನೇ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿದೆಲ್ಲ ಕಲರ್ ಚೇಂಜ್ ಆಗಿದೆ, ಲೈಟಾಗಿ ಕೆಂಪು ಬಣ್ಣ ಬಂದಮೇಲೆ ಇವಾಗ ನೆಕ್ಸ್ಟ್ ಟೊಮೆಟೊ ಪ್ಯೂರಿನ ಹಾಕೋತಾ ಇದ್ದೀನಿ. ಟೊಮೆಟೊ ಪ್ಯೂರಿ ಮಾಡಿ ಹಾಕ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಸಣ್ಣದಾಗಿ ಕೂಡ ಕಟ್ ಮಾಡಿಕೊಂಡು ಸಾಫ್ಟ್ ಆಗೋವರೆಗೂ ಅದನ್ನು ಈ ಥರ ಪ್ಲೇಟಿಂದ ಕವರ್ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಈ ಥರ ಪ್ಯೂರಿ ಮಾಡಿಬಿಟ್ಟು ಹಾಕೋಬೋದು. ಸೊ ಆ ಕಡೆ ನಾನು ಟೊಮೆಟೊ ಪ್ಯೂರಿ ಸ್ವಲ್ಪ ಚೆನ್ನಾಗಿ ಕುದೀಲಿ ಅಂತ ಅಂದ್ಬಿಟ್ಟು ಪ್ಲೇಟಿಂದ ಕವರ್ ಮಾಡಿಟ್ಟಿದ್ದೆ. ಅಷ್ಟರಲ್ಲಿ ಈ ಕಡೆ ನಾನು ತರಕಾರಿ ಎಲ್ಲ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸ್ಮ್ಯಾಶರಿಂದನೇ ಸ್ಮ್ಯಾಶ್ ಮಾಡ್ಕೋತಾ ಇರೋದು ಸ್ಮೂತಾಗಿ ಚೆನ್ನಾಗಿ ಆಗುತ್ತೆ. ಬಿಸಿ ಇರೋದ್ರಿಂದ ನಿಮಗೆ ಅದು ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ, ಬೇಗನೆ ಆಗಿಬಿಡುತ್ತೆ. ಹಾಗೆ ಮಧ್ಯದಲ್ಲಿ ಒಂದೊಂದು ಸರ್ತಿ ನಾನು ಟೊಮೆಟೊ ಪ್ಯೂರಿ ಹಾಕಿದ್ದಲ್ಲ, ಸೊ ಹಾಗಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ತಳಕ್ಕೆ ಅಂಟ್ಕೋಬೇಡ್ದು ಅಂತ ಅಂದ್ಬಿಟ್ಟು ಅಷ್ಟೇ. ನೋಡಿ, ತರಕಾರಿಯಲ್ಲಿ ಇರುವಂಥ ನೀರೆಲ್ಲ ಸೆಪ್ರೇಟ್ ತೊಗೊಂಡ್ಬಿಟ್ಟು ಎಷ್ಟು ಸ್ಮೂತಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಅಷ್ಟರಲ್ಲಿ ಆಲ್ಮೋಸ್ಟ್ ಟೊಮೆಟೊ ಸ್ವಾ ಪ್ಯೂರಿ ಕೂಡ ಚೆನ್ನಾಗಿ ಕುದ್ದಿದೆ. ನೋಡಿ, ಎಣ್ಣೆ ಕೂಡ ಎಲ್ಲ ಸೆಪ್ರೇಟಾಗಿ ಆಗಿದೆ. ಇಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಪಾವ್ ಭಾಜಿ ಅಂತ ಅಂದರೆ ನಿಮಗೆ ಒಗ್ಗರಣೆನೇ ಮೇನ್ ಇರೋದು ಅದರಲ್ಲಿ. ಅದಾದ ನಂತರ ಪಾವ್ ಭಾಜಿ ಮಸಾಲಾನ ಹಾಕ್ಕೊಂಡಿದ್ದೀನಿ, ಸುಮಾರು ಒಂದು ಟೇಬಲ್ ಸ್ಪೂನಷ್ಟು. ಕ್ವಾಂಟಿಟಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಅದಾದ ನಂತರ ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರ್ ಮತ್ತು ಖಾರದ ಪುಡಿ ಹಾಗೆ ಅರಿಶಿನ ಇಷ್ಟು ಹಾಕ್ಕೊಂಡಿದ್ದೀನಿ. ಮಸಾಲದ ಕ್ವಾಂಟಿಟಿ ಎಲ್ಲ ಎಷ್ಟು ಬೇಕು, ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಇವಾಗ ಮಸಾಲದ ಕೂಡ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಮೀಡಿಯಮ್ ಗ್ಯಾಸ್ ಫ್ಲೇಮ್ನೇ ಇಟ್ಕೊಂಡು ನಾನು ಒಂದು ನಿಮಿಷ ಅದನ್ನು ಪ್ಲೇಟಿಂದ ಕವರ್ ಮಾಡಿ ಇಟ್ಟಿದ್ದೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಅದಾದ ನಂತರ ಸ್ಮ್ಯಾಶ್ ಮಾಡಿಟ್ಕೊಂಡಂತಹ ಈ ಪ ತರಕಾರಿ ಎಲ್ಲ ಏನಿದೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಗಟ್ಟಿಯಾಗಿದೆ. ಇಷ್ಟೊಂದು ಗಟ್ಟಿ ಇದ್ದರೆ ಬ್ರೆಡ್ ಜೊತೆ ತಿನ್ನೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ತರಕಾರಿ ಬೇಯಿಸಿರೋಂಥ ನೀರು ಹಾಗೆ ಇಟ್ಟಿದ್ದೆ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಸೊ ಅದೇ ನೀರನ್ನೇ ಯೂಸ್ ಮಾಡಿ ನೀವು, ಅದರಲ್ಲಿನೇ ಎಲ್ಲ ಟೇಸ್ಟ್ ಇರುತ್ತೆ ನಿಮಗೆ ತರಕಾರಿ ಇರುತ್ತಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಮತ್ತೆ ನಿಮಗೆ ಇನ್ನೂ ನೀರು ಕಡಿಮೆ ಅನಿಸಿದ್ರೆ ನಾರ್ಮಲ್ ನೀರನ್ನು ಹಾಕ್ಕೊಳ್ಳಿ. ನಾನು ತರಕಾರಿಯಲ್ಲಿ ಹಾಕಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೆ, ಹಾಗಾಗಿ ಅದೇ ನೀರನ್ನು ನಾನು ನೋಡ್ಕೊಂಡು ಬಿಟ್ಟು ಹಾಕ್ಕೋತಾ ಇದ್ದೀನಿ. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ತೆಳುವಾಗೂ ಅಲ್ಲ. ಸೊ ಕರೆಕ್ಟಾಗಿ ಹದ ನೋಡ್ಕೊಂಡು ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೀವು ಇದನ್ನು ತೆಳುವಾಗಿಯೇ ಇಟ್ಕೊಳ್ಳಿ, ಯಾಕಂದರೆ ಇದು ಕುದ್ದ ಮೇಲೆ ಇನ್ನೂ ನಿಮಗೆ ಗಟ್ಟಿಯಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಐದಾರು ನಿಮಿಷ ಕುದಿಸ್ಕೊಳ್ಳೋಣ. ಆ ಕಡೆದು ಕುದಿಯೋಷ್ಟರಲ್ಲಿ ನಾನು ಇನ್ನೂ ಒಂದು ಪ್ಯಾನ್ ಮೇಲೆ ಕಸೂರಿನ ಕಸೂರಿ ಮೇಥಿನ ಸ್ವಲ್ಪ ಅದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅದು ಚಳಿಗೆ ಎಲ್ಲ ಸಾಫ್ಟ್ ಆಗಿಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡು ಆರದ ಮೇಲೆ ನಾನು ಅದ್ರ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ನೋಡಿ, ಬೇಕಾದರೆ ಇದನ್ನು ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದ ನಂತರ ಸ್ವಲ್ಪ ಮೇಲ್ಗಡೆಯಿಂದ ಫ್ರೆಶ್ ಕೊತ್ತಂಬರಿ, ಬೇಕಾದರೆ ನೀವು ಈ ಟೈಮಲ್ಲಿ ಲಿಂಬೆಹಣ್ಣಿನ ರಸ ಕೂಡ ನೀವು ಇದಕ್ಕೆ ಹಾಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಆರಾಮಾಗಿ ನಾವು ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಸೊ ಎಷ್ಟು ಬೇಕಷ್ಟು ತಿನ್ಬೋದು. ಹೊರಗಡೆ ಆದರೆ ನಿಮಗೆ ಅಷ್ಟೊಂದು ಕ್ವಾಂಟಿಟಿಯಲ್ಲಿ ಅವ್ರು ಕೊಡೋದಿಲ್ಲ, ಮನೆಯಲ್ಲಿ ಆದರೆ ಆರಾಮಾಗಿ ನೀವು ತಿನ್ಕೋಬೋದು. ಸೊ ಸೊ ನೋಡಿ ನಮ್ಮದು ಭಾಜಿ ರೆಡಿ ಆಗಿದೆ. ಹಾಗೆ ಈ ಕಡೆ ಬ್ರೆಡ್ ಕೂಡ ನಾನಿಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತವಾಗೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಚ್ಕೊಂಡ್ಬಿಟ್ಟು ಎಲ್ಲ ಕಡೆಯಿಂದ ಚೆನ್ನಾಗಿ ಬ್ರೆಡ್ಡನ್ನು ಬಿಸಿ ಮಾಡ್ಕೊಳ್ಳಿ. ಸೊ ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಯಲ್ಲಿ ಇವತ್ತು ಪಾವ್ ಭಾಜಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಎತ್ತೆಲ್ಲ ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯಲ್ಲೇ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಸೊ ತಿಂಗಳಲ್ಲಿ ಒಂದು ಸರ್ತಿ ಆದರೂ ನಾನು ಪಾವ್ ಭಾಜಿ ಮಾಡೇ ಮಾಡ್ತೀನಿ. ಸೊ ನೀವು ಕೂಡ ಖಂಡಿತವಾಗ್ಲೂ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಹಾಗೆ ಇವತ್ತಿಂದ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಇವತ್ತಿಂದ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.